ಕಳೆದ ಹಲವಾರು ವರ್ಷಗಳಿಂದ ಮರೆತಿದ್ದ ಹಳ್ಳಿಗಾಡು ಪ್ರದೇಶದ ಅಭಿವೃದ್ಧಿಯನ್ನು ನನ್ನ ಅಧಿಕಾರಾವಧಿಯಲ್ಲಿ ಮಾಡಲು ಸಾಧ್ಯವಾಗಿರುವುದರಿಂದ ನಾನು ತೃಪ್ತನಾಗಿದ್ದೇನೆ ಎಂದು ಶಾಸಕ ಕೆಎನ್ ಆನಂದ್ ಹರ್ಷ ವ್ಯಕ್ತಪಡಿಸಿದರು. ಕೆಆರ್ಐಡಿಎಲ್ನ ನೂತನ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಸುಂದರ ಕಟ್ಟಡವನ್ನು ನಿರ್ಮಿಸಿರುವ ಕೆಐಆರ್ಡಿಎಲ್ ಸಂಸ್ಥೆಯು ಈ ಕಾರ್ಯವನ್ನು ಅವರು ಶ್ಲಾಘಿಸಿದರು. ಈ ಸಂಸ್ಥೆಗೆ ಜಾಗ ನೀಡಿದ ಕಡೂರು ಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಸುತ್ತಮುತ್ತಲಿನ ಗ್ರಾಮದವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂಸ್ಥೆಯು ಈಗಾಗಲೇ ಸುಮಾರು ಐವತ್ತು ಕೋಟಿ ವೆಚ್ಚದ ಕಾಮಗಾರಿ ನಿರ್ವಹಿಸುತ್ತಿದೆ. ಮುಜರಾಯಿ ಇಲಾಖೆಗೆ ಆರು ಕೋಟಿ, ಸಮುದಾಯ ಭವನ ನಿರ್ಮಾಣಕ್ಕೆ ಆರು ಕೋಟಿ, ಗ್ರಾಮೀಣ ರಸ್ತೆ ನಿರ್ಮಾಣಕ್ಕೆ ಹನ್ನೆರಡು ಕೋಟಿ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ರೈತ ಸಂಪರ್ಕ ಕೇಂದ್ರ ಸೇರಿದಂತೆ ಹಲವಾರು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇದಲ್ಲದೆ ಜಯರಾಮ ರಾಮೇಶ್ವರ ಮತ್ತು ಶ್ರೇಯಸ್ ಪಟೇಲ್ ಅವರ ವಿಶೇಷ ಅನುದಾನದಿಂದ ಹಲವು ವಿಶೇಷ ಕಾಮಗಾರಿ ನಡೆಸಲಾಗುತ್ತಿದೆ. ಸಂಸ್ಥೆಗೆ ನೀಡಿರುವ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಕಾಮಗಾರಿಗಳನ್ನು ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳದೆ ಪೂರ್ಣಗೊಳಿಸುತ್ತಿರುವುದಾಗಿ ಹೇಳಿದರು.
ಕಟ್ಟಡ ಇವತ್ತು ಕಡೂರಲ್ಲಿ ಉದ್ಘಾಟನೆ ಆಗಿದೆ. ನಾವು ನೋಡಿದಂಥ ಅನೇಕ ಸರ್ಕಾರಿ ಕಟ್ಟಡದಲ್ಲಿ ಒಂದು ಕಡಿಮೆ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಅದ್ಭುತ ಕಟ್ಟಡ ಅಂತ ಹೇಳಿದ್ರೆ ಈ ಒಂದು ಕೆ ಆರ್ ಡಿ ಎಲ್ ಕಟ್ಟಡ. ಬಹುಶಃ ನಾನು ಈ ಕಟ್ಟಡದ ಒಂದು ನಿರ್ಮಾಣದ ಹಂತದಲ್ಲಿ ಒಂದು ವೀಕ್ಷಣೆಗೆ ಅಂತೇಳಿ ಬಂದಿದ್ದೆ. ಆ ಒಂದು ಸಂದರ್ಭದಲ್ಲೂ ಕೂಡ ಈ ಕಟ್ಟಡ ಇಷ್ಟು ಸುಂದರವಾಗಿ ಬರುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ. ಆದ್ರೆ ಇವತ್ತು ಈ ಉದ್ಘಾಟನೆಗೆ ಬಂದಂಥ ಸಂದರ್ಭದಲ್ಲಿ ನೋಡೋಂಥ ಸಂದರ್ಭದಲ್ಲಿ ಬಹುಶಃ ಕಡೂರಲ್ಲಿರ್ತಕ್ಕಂಥ ಅಥವಾ ಈ ಸುತ್ತಮುತ್ತ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಟ್ಟಡಕ್ಕಿಂತ ಇದೊಂದು ಒಂದು ಒಳ್ಳೆಯ ಅದ್ಭುತವಾದ ಸುಂದರವಾದ ಕಟ್ಟಡ ಅಂತ ನಾನು ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಇಂಥ ಸುಂದರವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದಂಥ ಕೆ ಆರ್ ಡಿ ಎಲ್ ಸಂಸ್ಥೆಯ ಎಲ್ಲ ಇಂಜಿನಿಯರ್ಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಮೊದಲನೇದಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟ ಬಯಸ್ತೇನೆ. ಇವತ್ತು ಕೆ ಆರ್ ಡಿ ಎಲ್ ಸಂಸ್ಥೆ ಸಾಕಷ್ಟು ಗ್ರಾಮೀಣ ರಸ್ತೆಗಳ ಒಂದು ನಿರ್ಮಾಣದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದೆ. ಈ ಒಂದು ಸಂಸ್ಥೆಯ ಮುಖಾಂತರ ನಿರ್ಮಾಣ ಆಗಿರ್ತಕ್ಕಂಥ ಅನೇಕ ರಸ್ತೆಗಳ ಒಂದು ಗುಣಮಟ್ಟದ ರಸ್ತೆಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲದಕ್ಕಿಂತ ವಿಚ ವಿಶೇಷವಾಗಿ ಕೆ ಆರ್ ಡಿ ಎಲ್ ಬಗ್ಗೆ ನಾವು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾವು ಯಾವುದಾದ್ರೂ ಕೂಡ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಹಣವನ್ನ ಮಂಜೂರು ಮಾಡಿಸಿ ಅದನ್ನ ಒಂದು ಇಲಾಖೆ ಕೊಟ್ಟು ಟೆಂಡರ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಕನಿಷ್ಠ ಟೆಂಡರ್ ಪ್ರೋಸೆಸ್ ಆಗ್ಲಿಕ್ಕೆ ಒಂದು ವರ್ಷ ಸಮಯ ತಾಳುತ್ತೆ. ಆದ್ರೆ ಇಲ್ಲಿ ಕೆ ಆರ್ ಡಿ ಎಲ್ ಸಂಸ್ಥೆಗೆ ಸುಮಾರು ಒಂದು ಎರಡು ಕೋಟಿ ರೂಪಾಯಿವರೆಗೂ ಕೂಡ ನಾವು ಯಾವುದೇ ಒಂದು ಟೆಂಡರ್ ಇಲ್ದಲೇ ಇರಲಿಲ್ಲ. ಇವತ್ತು ನಮ್ಮ ಕಡೂರು ಕ್ಷೇತ್ರದಲ್ಲಿ ಜವಳಿ ಪಾರ್ಕ್ ಸ್ಥಾಪನೆ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡ್ತಾರಲ್ಲ, ಬಹುಶಃ ಹಿಂದಿನ ಶಾಸಕರುಗಳು ಅಥವಾ ಹಿಂದಿನ ಸರ್ಕಾರಗಳು ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಹಾಗಾಗಿ ಅಭಿವೃದ್ಧಿಯ ವಿಚಾರದಲ್ಲಿ ಕಡೂರಾಗಿರ್ಬೋದು, ಚಿಕ್ಕಮಗಳೂರಾಗಿರ್ಬೋದು, ನಾವು ತಮ್ಮಯ್ಯನವರು ಅಥವಾ ಜಿಲ್ಲೆಯ ಐದು ಶಾಸಕರು ಕೂಡ ಹಗಲಿರುಳು ಶ್ರಮಿಸಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ.
ನಂತರ ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ ಮಾತನಾಡಿ, ತಮ್ಮ ರಾಜಕೀಯ ಅವಧಿಯಲ್ಲಿ ಉದ್ಘಾಟಿಸಿದ ಅತ್ಯಂತ ಸುಸಜ್ಜಿತ ಮತ್ತು ಉತ್ತಮ ಕಟ್ಟಡ ಕಚೇರಿ ಇದೇ ಆಗಿದೆ ಎಂದು ಹೇಳಿದರು. ಸರ್ಕಾರ ಕೆಲಸ ಎಂದರೆ ದೇವರ ಕೆಲಸ ಎಂಬುದು ನಿಜಗೊಳಿಸಲು ಶಾಸಕರು ಹಾಗೂ ಆಡಳಿತ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಎಂದು ಅವರು ಹೇಳಿದರು. ಭದ್ರಾ ಉಪಕಣಿವೆ ಯೋಜನೆಯ ಉಳಿದ ಕಾಮಗಾರಿಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸಿ ರೈತರ ಜಮೀನಿಗೆ ನೀರು ನೀಡುವುದಾಗಿ ಭರವಸೆ ನೀಡಿದರು.
ಹಿಂದಿನ ಸರ್ಕಾರದ ಅವಧಿಯಲ್ಲಿ ಪ್ರಾರಂಭವಾದ ಕಾಮಗಾರಿಗಳನ್ನು ಪೂರ್ಣಗೊಳಿಸುವುದರೊಂದಿಗೆ ಹೊಸ ಯೋಜನೆಗಳನ್ನು ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು.
ಹೋಗಿ ನಮ್ಮ ಆನಂದ್ ಅವರು ಈ ಏನು ನಗರದ ಕಾವಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಈಗಾಗಲೇ ಅವ್ರು ಗೆದ್ದ ತಕ್ಷಣನೇ ಈಗ ಏನು ನಮ್ಮ ಜವಳಿ ಪಾರ್ಕ್ ಮಾಡೋದಕ್ಕೆ ಇನ್ನೂ ಒಂದೆರಡು ವರ್ಷ ಆಗ್ತದೆ ಆ ಡೆವಲಪ್ಮೆಂಟ್ ಮಾಡಿ ಅದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ. ಅದಕ್ಕೆ ಕಾಯಲಿಲ್ಲ ಆನಂದ್ ಅವರು. ಏನು ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದಂಥ ನಗರದ ಕಾವಲ್ನಲ್ಲಿ ಈಗಾಗಲೇ ಸುಮಾರು ಆರು ಸಾವಿರ ಜನಕ್ಕೆ ನೌಕರಿ ಕೊಡುವ ಒಂದು ರೆಡಿಮೇಡ್ ಫ್ಯಾಕ್ಟ್ರಿನ ಸದ್ಯದಲ್ಲೇ ಪ್ರಾರಂಭ ಮಾಡ್ತಾರೆ. ಅದರ ಸಂಪೂರ್ಣ ಆ, ಶ್ರೇಯಸ್ಸು ನನ್ನ ಸ್ನೇಹಿತ ಆನಂದ್ ಅವರಿಗೆ ಸಲ್ಲಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆ ಈ ಬಯಲು ಭಾಗದಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಬಂದಾಗ ಇಲ್ಲಿ ನಮ್ಮ ದೇವನೂರಿಂದ ಬಂದಿರತಕ್ಕಂಥ ಸುತ್ತಮುತ್ತಲ ನಮ್ಮೆಲ್ಲ ಸ್ನೇಹಿತರು ಇಲ್ಲಿದ್ದಾರೆ. ನಮ್ಮ ಕ್ಷೇತ್ರದ ತುಂಬಾ ಜನ ಎಲ್ಲ ಇಲ್ಲ ಇದ್ದಾರೆ. ಅಣ್ಣ, ನೀವು ಏನಾರ ಮಾಡಿ ಅಣ್ಣ, ನಮ್ಮ ಭಾಗದಲ್ಲಿ ಕೆರೆ ತುಂಬಿಸೋ ಯೋಜನೆಗೆ ನೀವು ಮೊದಲನೇ ಆದ್ಯತೆ ಕೊಡಂಗಿದ್ರೆ ಮಾತ್ರ ನಾವು ನಿಮ್ಮ ಕೈ ಹಿಡಿತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರು. ಅದಕ್ಕೆ ಪೂರಕವಾಗಿ ನಾವು ಆನಂದ್ ಒಟ್ಟೊಟ್ಟಾಗಿ ಪ್ರಯತ್ನ ಮಾಡಿದ ಫಲ ಇವತ್ತು ಏನು ಭದ್ರಾ ಉಪಕಣಿವೆ ಯೋಜನೆಯ ಮೂರನೇ ಹಂತದ ಸುಮಾರು ನಾನೂರ ಹನ್ನೊಂದು ಕೋಟಿ ಯೋಜನೆ ಇದೆ. ಈಗಾಗಲೇ ನಾವಿಬ್ಬರು ಒಟ್ಟೊಟ್ಟಿಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಮನವೊಲಿಸಿ ಈಗಾಗಲೇ ಅದನ್ನ ಟೆಂಡರ್ ಕರೆಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಸದ್ಯದಲ್ಲೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಆನಂದ್ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಶಂಕುಸ್ಥಾಪನೆಯನ್ನು ಮಾಡ್ತೇವೆ ಒಟ್ಟೊಟ್ಟಿಗೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಕಳೆದ ಇಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ವಿಶೇಷವಾಗಿ ಕಡೂರಿಗೆ, ಚಿಕ್ಕಮಗಳೂರಿಗೆ ಎಲ್ಲರಿಗೂ ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟರು. ಅದ್ರ ಜೊತೆ ಎಲ್ಲ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ನಮ್ಮ ಎಲ್ಲ ಐದು ವಿಧಾನಸಭಾ ಕ್ಷೇತ್ರಕ್ಕೆ ಎಸ್ ಎಚ್ ಡಿ ಪಿನಲ್ಲಿ ಇಪ್ಪತ್ತು ಕೋಟಿ ರುಗಳ ಅನುದಾನವನ್ನ ರಸ್ತೆ ಕೊಟ್ಟು, ಆ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಚಿಕ್ಕಮಗಳೂರು ಕ್ಷೇತ್ರದ ಕಡೂರು ತಾಲೂಕಿನ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೀತಾ ಶಿವಕುಮಾರ್, ಕಡೂರು ತಹಶೀಲ್ದಾರ್ ಪೂರ್ಣಿಮಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್, ಕೆಆರ್ಐಡಿಎಲ್ನ ಮುಖ್ಯ ಇಂಜಿನಿಯರ್ ಗೋಪಾಲ್, ಕಾರ್ಯಪಾಲಕ ಅಭಿಯಂತ ಅಶ್ವಿನಿ, ತಂಗಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಿರೀಶ್, ಕೆಆರ್ಐಡಿಎಲ್ ಅಭಿಯಂತ ವಿನಯ್ ಮುರುಳಿ, ಕಡೂರು ಹಳ್ಳಿ ತಂಗಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ಗುತ್ತಿಗೆದಾರರು ಗಿರೀಶ್ ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.